ಹ್ಮ್ ಹ್ಮ್ ಸರ್
ಹ್ಮ್. ಆ, ಹ್ಮ್.
ಸರ್. ಹ್ಮ್
ಏನೇ ಇಲ್ಲಿ ಯಾರಿಲ್ಲಂತ ಕಾಣ್ಸುತ್ತೆ, ಒಳಗಡೆ ಹೋಗಿ ನೋಡನ್ವಾ?
ಏ ತಾಳೆ, ಯಾರಾದ್ರೂ ಬರ್ತಾರೆ, ವೆಯ್ಟ್ ಮಾಡಿ ನೋಡೋಣ.
ಹಾಂ, ಹೇಳಿ ಮೇಡಮ್.
ಸರ್, ನಮಗೆ ರೂಮ್ ಬೇಕಿತ್ತು. ರೂಮ್ ಏನಾದ್ರೂ ಅವೈಲಬಲ್ ಇದ್ಯಾ?
ಹಾಂ, ಇದೆ ಮೇಡಮ್, ಒಳಗೆ ಬನ್ನಿ,
ಹ್ಮ್.
ಹ್ಮ್
ಬಂದು ಕೂತ್ಕೊಳ್ಳಿ ಮೇಡಮ್.
ಆ, ಪರ್ವಾಗಿಲ್ಲ ರೀ, ರೂಮ್ ಏನಾದ್ರೂ ಅವೈಲಬಲ್ ಇದ್ಯಾ?
ಹಾಂ, ಇದೆ ಮೇಡಮ್. ನಿಮ್ಮಲ್ಲಿ ಯಾರಾದರೂ ಒಬ್ಬರು ರಿಸೆಪ್ಷನ್ವರೆಗೂ ಬರ್ತೀರಾ ಮೇಡಮ್ ಪ್ಲೀಸ್?
ಯಾಕೆ, ಇಬ್ರೂ ಒಟ್ಟಿಗೆ ಒಳಗ್ ಬರ್ಬಾರ್ದಾ?
ಅಯ್ಯೋ, ಆ ಥರ ಎಲ್ಲ ಏನೂ ಇಲ್ಲ ಮೇಡಮ್, ಬೇಕಾದರೆ ನೀವಿಬ್ಬರು ಬರ್ಬೋದು, ಬನ್ನಿ ಮೇಡಮ್.
ಹ್ಮ್.
ಹ್ಮ್
ಹ್ಞೂ ಮೇಡಮ್, ಈ ಫಾರ್ಮ್ನಲ್ಲಿ ನಿಮ್ಮಿಬ್ಬರು ಡೀಟೇಲು ಸ್ವಲ್ಪ ಫಿಲ್ ಮಾಡಿಕೊಡ್ರಿ.
ಹ್ಮ್. ಓಕೆ, ಕೊಡಿರಿ. ಬರ್ದಾಯ್ತು. ಆ
ಹಾಂ, rent nine hundred, thousand rupees advance ಕೊಡಿ ಮೇಡಮ್.
ಆ ಒಂದ್ ನಿಮಿಷ ಇರಿ. ಹ್ಮ್.
ಓಕೆ ಮೇಡಮ್, ಬನ್ನಿ ಮೇಡಮ್, ನಾನು ನಿಮ್ಗೆ ರೂಮ್ ತೋರಿಸ್ತೀನಿ.
ಹ್ಮ್ ಬಾ ಹೋಗೋಣ.
ಹ್ಮ್, ಓಕೆ ಸರ್. ಹ್ಮ್, ರೆಂಟ್ ಕಡ್ಮೆನೇ ಅಲ್ವಾ?
ಇದೆ ಮೇಡಮ್ ನಿಮ್ಮ ರೂಮು.
ಹ್ಮ್
ಹ್ಮ್ ಹ್ಮ್.
ಆ ಕಡೆ ಬಾತ್ರೂಮ್ ಇದೆ ಮೇಡಮ್, ಇಲ್ಲಿ ಕಬೋರ್ಡ್ಸ್ ಇದೆ, ಎ ಸಿ ಸ್ವಿಚ್ಚು ಅಲ್ಲಿದೆ ಮೇಡಮ್.
ಹ್ಮ್.
ಈ ರೂಮಲ್ಲಿ ಬೇಕಾಗಿರೋದು ಎಲ್ಲ ಇದೆ ಮೇಡಮ್. ನಿಮ್ಗೇನಾದರೂ ಬೇಕಾಗಿದ್ದರೆ ತಕ್ಷಣ ನನಗೆ ಕಾಲ್ ಮಾಡಿ.
ಓಕೆ, ಬಟ್ ಫುಡ್ಡೆಲ್ಲ ಹೇಗೆ?
ಓಕೆ.
ಆರ್ಡರ್ ಮಾಡ್ಬೇಕಾ ಇಲ್ಲ ಒಳಗೆ ಏನಾದ್ರೂ ರೆಸ್ಟೋರೆಂಟ್ ಇದ್ಯಾ?
ಫುಡ್ ಬಂದು ಇಲ್ಲಿಂದ ಎರಡು ಸ್ಟ್ರೀಟ್ ಆ ಕಡೆ ಹೋದರೆ ಒಂದು ರೆಸ್ಟೋರೆಂಟ್ ಇದೆ ಮೇಡಮ್.
ಹ್ಮ್.
ಅಲ್ಲಿ ಹೋಗೋಕ್ಕೆ ಬದಲು ನೀವು ಆರ್ಡ್ರ್ ಮಾಡಿ ತೊಗೊಳ್ಳೋದೇ easy madam.
Hmm, okay, thank you.
ಹ್ಞೂ ಹ್ಞೂ ಓಕೆ ಮೇಡಮ್, ಬರ್ತೀನಿ.
ಹ್ಮ್ ಓಕೆ.
ಹ್ಮ್.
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 ಹಾ, ಏನೇ ಇದು, ಮೂವಿಯಲ್ಲಿ ಬರೋ ಭೂತ್ ಬಂಗ್ಲಾ ಥರ ಇದೆ.
ಹೌದಲ್ಲೇ.
ಸರಿ, ನಾನು ಹೋಗಿ ಸ್ನಾನ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ನಾವಿಬ್ರು ಹೋಟ್ಲ್ಗೆ ಹೋಗೋಣ.
ಹ್ಮ್, ಸರಿ. ಬೇಗ ಬಂದ್ಬಿಡು, ಮೊನ್ನೆ ಥರ ಲೇಟ್ ಮಾಡ್ಬೇಡ.
Okay okay.
ಹ್ಮ್.
ಏಯ್,
ಏಯ್, ಏನೇ ಇಷ್ಟ್ ಬೇಗ ಹೊರಗ್ ಬಂದ್ಬಿಟ್ಟೆ? ಭೂತ ಏನಾದ್ರೂ ಒಳಗಿದ್ಯೇನೋ?
ಒಳಗಡೆ ಯಾರೋ ಈ ಮೊಬೈಲ್ ಫೋನ್ನ ಬಚ್ಚಿಟ್ಟಿದ್ದಾರೆ.
ಏನ್ ಹೇಳ್ತಾ ಇದ್ಯಾ ನೀನು?
ಹೌದು, ಇಲ್ಲಿ ನೋಡು.
ಆ? ಹ್ಮ್, ಸರಿ ಬಾ, ಇವತ್ತು ಅವ್ನಿಗೊಂದ್ ಗತಿ ತೋರ್ಸೋಣ.
ಹ್ಮ್, ಬಾ.
ಹಲೋ, ಏನ್ರಿ ಇದು?
ಹ್ಞೂ ಹಾಂ ಮೇಡಮ್, ಅದು ಮೊಬೈಲ್ ಫೋನ್ ಮೇಡಮ್, ಅದು ಕೂಡ ಗೊತ್ತಿಲ್ವಾ?
ಅದೆಲ್ಲ ನಮಿಗ್ಗೊತ್ತು. ಈ ಫೋನ್ ಯಾಕೆ ಬಾತ್ರೂಮ್ ಒಳಗಡೆ ಇತ್ತು?
ಓ ಹೌದಾ? ನಿಮಗೆ ಮುಂಚೆ ಆ ರೂಮಲ್ಲಿ ಬೇರೆ ಒಂದು ಫ್ಯಾಮಿಲಿ ಸ್ಟೇ ಮಾಡಿದ್ರು ಮೇಡಮ್. ಆ ಫೋನ್ ಅವರೇ ಮರ್ತಿರ್ಬೇಕು.
ನೀವ್ ಹೇಳಿದ್ ತಕ್ಷಣ ನಾವು ನಂಬ್ಬಿಡ್ಬೇಕಾ? ಈ ಫೋನನ್ನ ನೀವೇ ಬಾತ್ರೂಮಲ್ಲ್ ಬಚ್ಚಿಟ್ಟಿದೀರ. ಈ ಥರ ಬಚ್ಚಿಟ್ಬಿಟ್ಟು ಇಲ್ಲಿ ಬರೋ ಹುಡ್ಗೀರು ಸ್ನಾನ ಮಾಡೋದನ್ನೆಲ್ಲ ವೀಡಿಯೋ ತೆಗೀತಾ ಇದೀರಲ್ವಾ ನೀವು?
ಹ, ಅಯ್ಯೋ ಮೇಡಮ್, ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ನಿಮಗೆ ಮುಂಚೆ ಒಂದು ಫ್ಯಾಮಿಲಿ ಇತ್ತು ಅಂತ ಹೇಳದ್ನಲ್ಲ, ಅವರೇ ಇದನ್ನ ಮರ್ತಿಟ್ಟಿರ್ಬೇಕು ರೀ. ಫೋನ್ ಕೊಡ್ರಿ, ಅವ್ರು ಬಂದು ಕೇಳಿದ್ರೆ ಕೊಡಬೇಕು.
ಇಲ್ಲ ಇಲ್ಲ, ಇದೆಲ್ಲ ಸರಿ ಬರಲ್ಲ. ನಾನ್ ಪೊಲೀಸ್ಗ್ ಫೋನ್ ಮಾಡ್ತೀನಿ.
ಮೇಡಮ್, ನೀವು ಪೊಲೀಸ್ಗಲ್ಲ, ಯಾರಿಗೆ ಬೇಕಾದ್ರೂ ಫೋನ್ ಮಾಡಿ. ನಾನು ಹೇಳ್ದಂಗೆ ಈ ಫೋನ್ ಆ ಫ್ಯಾಮಿಲಿನಲ್ಲೇ ಯಾರೋ ಮರ್ತಿಟ್ಟಿರ್ಬೇಕು. ನಾನು ಹೇಳೋದನ್ನ ಸ್ವಲ್ಪ ನಂಬಿ ಮೇಡಮ್. ಏನ್ರಿ, ನಾನು ನಿಮ್ಮನ್ನ ವಿಡಿಯೋ ತೆಗಿಬೇಕು ಅಂದ್ರೆ ಇಷ್ಟು ದೊಡ್ಡ ಫೋನ್ ಯಾಕೆ ಇಡಬೇಕು? ಇವಾಗ ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ. ಸ್ಪೈ ಕ್ಯಾಮ್ರಾ, ಹಿಡನ್ ಕ್ಯಾಮ್ರಾ ತುಂಬ ಬಂದಿದೆ. ಅದನ್ನ ಇಟ್ಕೊಂಡು ನಾನು ವಿಡಿಯೋ ಮಾಡ್ಬೋದಲ್ಲ?
ಹ್ಮ್.
ಚೆನ್ನಾಗಿ ಯೋಚನೆ ಮಾಡಿ ಮೇಡಮ್.
ಸರಿ, ತಗೊಳಿ.
ಮೇಡಮ್ ಮೇಡಮ್
ಬಾ ಹೋಗಣ.
ಬಾರೆ.
ಹ್ಮ್.
ತುಂಬ ಲಾಡ್ಜ್ಗಳಲ್ಲಿ ಈ ರೀತಿ ಸ್ಪೈ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ತೆಗಿತಿದ್ದಾರೆ ಅಂತೇಳಿ ನ್ಯೂಸ್ ನೋಡ್ಬಿಟ್ಟು ನನ್ನೂ ನೀವು ಸಂದೇಹ ಪಡ್ತಿದ್ದೀರಾ. ಸಂದೇಹ ಪಡ್ರಿ, ತಪ್ಪಿಲ್ಲ. ಆದರೆ ನೋಡೋರ್ನ ಎಲ್ಲಾರನ್ನೂ ಈ ರೀತಿ ಸಂದೇಹ ಪಡಬಾರ್ದು.
ಬಾರೆ ಹೋಗಣ.
ಹ್ಮ್. ಹ್ಮ್. ಏನೇ, ಅವ್ನ್ ಹೇಳಿದ್ದೆಲ್ಲ ನಿಜ ಅಂತ ನಂಬ್ತೀಯಾ ನೀನು?
ಅವ್ರ್ ಹೇಳಿದ್ ಮಾತಲ್ಲೂ ನಿಜ ಇದ್ಯಲ್ವೇ? ಸರಿ, ನೀನು ಹೋಗಿ ಸ್ನಾನ ಮಾಡು.
ಹ್ಮ್.
ಹ್ಮ್.